ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ಆ ರಾಜನಿಗೆ ಒಬ್ಬ ಬುದ್ಧಿವಂತ ಮಂತ್ರಿ ಇದ್ದ. ರಾಜ್ಯವು ಸುಭಿಕ್ಷೆಯಿಂದ ನಡೆಯಲು ಮಂತ್ರಿಯೇ ರೂವಾರಿಯಾಗಿದ್ದ. ರಾಜನಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ದೇಶ ಸರಿಯಾದ ದಾರಿಯಲ್ಲಿ ಹೋಗುವಂತೆ ನೋಡಿಕೊಳ್ಳುತ್ತಿದ್ದ. ಆ ರಾಜನಿಗೊಂದು ಸಮಸ್ಯೆ ಇತ್ತು. ಕೆಲವೊಮ್ಮೆ ರಾಜ ಅತಿಯಾದ ಅವಸರ ಮಾಡುತ್ತಿದ್ದ, ದುಡುಕಿ ತೀರ್ಮಾನ ತೆಗೆದುಕೊಳ್ಳುತ್ತಿದ್ದ. ಅವುಗಳಿಂದ ತೊಂದರೆಯಾಗುತ್ತಿತ್ತು. ಹಾಗೆ ತೊಂದರೆಯಾದಾಗ ಆತ ಬೇಜಾರು ಮಾಡಿಕೊಳ್ಳುತ್ತಿದ್ದ. ಆಮೇಲಿನದು ಇನ್ನೊಂದು ವಿಚಿತ್ರ. ಆಗ ರಾಜ ಅತ್ಯಂತ ನಿಧಾನವಾಗುತ್ತಿದ್ದ. ಯಾವ ತೀರ್ಮಾನವನ್ನು ತೆಗೆದುಕೊಳ್ಳದೆ ಮುಂದೆ ಹಾಕುತ್ತಾ ಬರುತ್ತಿದ್ದ.
ಎಲ್ಲದಕ್ಕೂ ಸೋಮಾರಿತನ. ಈ ಸೋಮಾರಿತನದಿಂದಲೂ ಅನೇಕ ಅವ್ಯವಸ್ಥೆಗಳಾಗುತ್ತಿದ್ದವು. ಆಗ ಮಂತ್ರಿ ಈ ರಾಜನಿಗೆ ಹೇಗೆ ಬುದ್ಧಿ ಹೇಳುವುದು ಎಂದು ಯೋಚಿಸುತ್ತಿದ್ದ. ಒಂದು ಬಾರಿ ಮಂತ್ರಿ ರಾಜನೊಂದಿಗೆ ಬೇಟೆಯಾಡಲು ಕಾಡಿಗೆ ಹೋದ. ಅಲ್ಲಿ ಒಂದು ಪ್ರಸಂಗ ನಡೆಯಿತು. ಜಿಂಕೆಯೊಂದನ್ನು ಹುಲಿ ಬೆನ್ನಟ್ಟಿ ಓಡುತ್ತಿತ್ತು. ಜೀವಭಯದಿಂದ ತನ್ನ ಸ್ವಭಾವದ ವೇಗಕ್ಕಿಂತ ಜಿಂಕೆ ವೇಗವಾಗಿ ಹಾರಿ ಹಾರಿ ಓಡುತ್ತಿತ್ತು. ಹೇಗೋ ಹುಲಿ ಮತ್ತೊಂದು ಜಿಂಕೆಯನ್ನು ಬೆನ್ನಟ್ಟಿದೆಯಲ್ಲ ಎಂದು ಇನ್ನೊಂದು ಜಿಂಕೆ ಸ್ವಲ್ಪ ನಿಧಾನವಾಗಿ ಓಡುತ್ತಿತ್ತು. ಆಗ ಓಡುತ್ತಿದ್ದ ಹುಲಿ ವೇಗದಿಂದ ಹೋಗುವ ಜಿಂಕೆಯನ್ನು ಬಿಟ್ಟು ಹತ್ತಿರದಲ್ಲಿ ನಿಧಾನವಾಗಿ ಚಲಿಸುತ್ತಿದ್ದ ಜಿಂಕೆಯನ್ನು ಹೊಡೆದು ಕಚ್ಚಿ ಎಳೆದುಕೊಂಡು ಹೋಯಿತು.
ಅದನ್ನು ನೋಡುತ್ತಿದ್ದ ರಾಜ, ಅಯ್ಯೋ ಪಾಪ, ಈ ಜಿಂಕೆ ಏಕೆ ಸಿಕ್ಕಿ ಹಾಕಿಕೊಂಡಿತ್ತು ಎಂದು ಕೇಳಿದ. ಆಗ ಮಂತ್ರಿ ಹೀಗೆ ಹೇಳಿದ, ಪ್ರಭು, ಇದು ಎರಡನೇ ಜಿಂಕೆಯ ತಪ್ಪು. ಹುಲಿ ಹತ್ತಿರವಿರುವಾಗ ನಿಧಾನವಾಗಿ ಹೋಗುವುದು ತಪ್ಪಲ್ಲವೇ? ವೇಗವಾಗಿ ಹೋಗಬೇಕಾದಾಗ ನಿಧಾನವಾಗಿ ಸಾಗುವುದು ಅನಾಹುತಕ್ಕೆ ದಾರಿ. ಇದು ಜಿಂಕೆಗೆ ಮಾತ್ರವಲ್ಲ, ನಮಗೂ ಅನ್ವಯಿಸುತ್ತದೆ ಎಂದು ಹೇಳಿದ. ಹಾಗೆ ಇಬ್ಬರು ಸ್ವಲ್ಪ ಮುಂದೆ ನಡೆದರು. ರಾಜ ತನ್ನ ಕಾಲ ಬಳಿ ಒಂದು ವಿಚಿತ್ರವಾದ ಹುಳುವನ್ನು ಕಂಡ. ಇದು ಯಾವ ಹುಳ ಮಂತ್ರಿಗಳೇ ಎಂದು ಮಂತ್ರಿಯನ್ನು ಕೇಳಿದ. ಮಂತ್ರಿ ಅದನ್ನು ಗಮನಿಸಿ, ಸ್ವಾಮಿ, ಈ ಹುಳದ ಹೆಸರು ಗಜಕುಂಬ. ಇದರಂತ ಸೋಮಾರಿ ಜೀವಿ ಪ್ರಪಂಚದಲ್ಲೇ ಇಲ್ಲ. ಅದು ದಿನವಿಡೀ ನಡೆದರೂ ಒಂದು ಅಡಿ ಮುಂದೆ ಹೋಗುವುದಿಲ್ಲ ಎಂದು ಹೇಳಿದ.
ಆಗ ರಾಜ, ನಾವಾಗಲೇ ನೋಡಿದೆವು, ನಿಧಾನವಾಗಿ ಸಾಗಿದ ಜಿಂಕೆ ಹುಲಿಯ ಪಾಲಾಯಿತು, ನಿಧಾನ ಅದರ ಪ್ರಾಣಕ್ಕೆ ಮುಳುವಾಯಿತು. ಹಾಗಿರುವಾಗ ಇಷ್ಟು ನಿಧಾನವಾಗಿರುವ ಗಜಕುಂಭ ಬದುಕಿ ಉಳಿಯುವುದು ಹೇಗೆ ಎಂದು ಕೇಳಿದ. ಆಗ ಮಂತ್ರಿ ಹೇಳಿದರು, ಸ್ವಾಮಿ, ಜಿಂಕೆಯ ಕಥೆ ಬೇರೆ, ಈ ಹುಳ ಬದುಕಿದ್ದೇ ತನ್ನ ನಿಧಾನ ಗುಣದಿಂದ. ಕೆಲವೊಮ್ಮೆ ಅವಸರದಿಂದ ಅನಾಹುತಗಳಾಗುತ್ತವೆ ಎಂದು ಹೇಳಿದರು. ಅದು ಹೇಗೆ ಎಂದು ರಾಜ ಮರುಪ್ರಶ್ನೆ ಹಾಕಿದ. ಕಾಡಿನಲ್ಲಿ ಬೆಂಕಿ ಬಿದ್ದಾಗ ಅದು ನಿಧಾನವಾಗಿ ಪ್ರಾರಂಭವಾಗಿ ನಂತರ ಜೋರಾಗಿ ಹರಡುತ್ತದೆ. ಅದಕ್ಕೆ ಗಾಳಿಯ ಸಹಕಾರ ಸಿಗುತ್ತದೆ. ಆಗ ಈ ಹುಳ ದೂರ ಹೋಗುವುದಿಲ್ಲ. ಅದು ಜೋರಾಗಿ ಸರಿದ ಗಾಳಿಗೆ ಹಾರಿ ಬೆಂಕಿಗೆ ಬೀಳುತ್ತದೆ. ಅದು ನಿಧಾನವಾಗಿ ನೆಲವನ್ನು ಕೊರೆದು ಕೊರೆದು ಆಳಕ್ಕೆ ಹೋಗಿಬಿಡುತ್ತದೆ.
ಅಷ್ಟು ಆಳಕ್ಕೆ ಹೋದ ಹುಳಕ್ಕೆ ಮೇಲಿನ ಬೆಂಕಿಯ ಝಳ ತಾಗುವುದಿಲ್ಲ, ಬದುಕಿಕೊಳ್ಳುತ್ತದೆ.
ಅದಕ್ಕೆ ಸ್ವಾಮಿ, ನಿಧಾನವಾಗಬೇಕಾದಾಗ ಅವಸರ ಮಾಡಬಾರದು, ಅವಸರ ಬೇಕಾದಾಗ ನಿಧಾನ ಮಾಡಬಾರದು, ಪರಿಸ್ಥಿತಿಗೆ ಅನುಗುಣವಾಗಿ ವರ್ತಿಸಬೇಕು ಎಂದು ಮಂತ್ರಿ ವಿವರಿಸಿದ. ರಾಜನಿಗೆ ಇದರ ಅರ್ಥವಾಗಿ ಮುಂದೆ ಸರಿಯಾಗಿ ನಾಯಕತ್ವ ವಹಿಸಿದ. ಸ್ನೇಹಿತರೆ, ನಮ್ಮ ದೈನಂದಿನ ಜೀವನದಲ್ಲೂ ನಾವು ಬಹಳಷ್ಟು ಬಾರಿ ಗೊಂದಲಕ್ಕೆ ಒಳಗಾಗ್ತೀವಿ. ಯಾಕಂತಂದ್ರೆ ಹಿಂದೆ ತಪ್ಪು ಮಾಡಿರ್ತೀವಿ. ಯಾವ ವಿಚಾರದಲ್ಲಿ ನಿಧಾನ ಮಾಡಬೇಕು, ತಾಳ್ಮೆ ವಹಿಸಬೇಕು, ಯಾವ ವಿಚಾರದಲ್ಲಿ ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಬೇಕು, ಅದು ತಿಳಿದಿರಬೇಕು. ಕೆಲವು ಕೆಲಸಗಳು ನಿಧಾನವಾಗಿ ಸೂಕ್ಷ್ಮವಾಗಿ ಮಾಡಿದ್ರೆ ಒಳ್ಳೇದು. ಕೆಲವು ಕೆಲಸಗಳು ಬೇಗ ಬೇಗ ಮಾಡಿದ್ರೇನೆ ಅವಕಾಶ ಬಳಸ್ಕೊಳ್ಳೋಕೆ ಸಾಧ್ಯ. ಇಲ್ಲಾಂತಂದ್ರೆ ಅವಕಾಶ ಕಳ್ಕೋಬೇಕಾಗತ್ತೆ. ಆದ್ರೆ ಈ ಎರಡರಲ್ಲೂ ಒಂದು ಮಾತ್ರ ಇರಬೇಕು, ಅದು ನಿರಂತರತೆ. ಸದ್ಯ ನಮ್ಮ ಬಳಿ ಇದೂ ಇಲ್ಲ ಅದೂ ಇಲ್ಲ ಅಂತ ಕೆಲಸನ ಮುಂದೆ ಹಾಕೋದಕ್ಕಿಂತ ಈಗ ಸದ್ಯ ಏನಿದೆ ಎಷ್ಟಿದೆ ನೋಡ್ಕೊಂಡು ಶುರು ಮಾಡೋದು ಒಳ್ಳೇದು. ಜೊತೆಗೆ ನಾವು ಮಾಡ್ತಿರುವ ಕೆಲಸ ನಮ್ಮ ದೈನಂದಿನ ಜೀವನದ ಭಾಗವಾಗಿರಬೇಕು. ಅದಕ್ಕೆ ನಿರಂತರ ಅಭ್ಯಾಸ ಇರಬೇಕು. ಈಗ ಇನ್ನೊಂದು ಕಥೆ ನಿಮಗೆ ಈ ವಿಚಾರವನ್ನ ಅರ್ಥ ಮಾಡಿಸುತ್ತೆ, ಕೇಳಿ.
ಒಮ್ಮೆ ದೇವತೆಗಳ ರಾಜನಾದ ಇಂದ್ರನು ಯಾಕೋ ರೈತರ ಮೇಲೆ ಸಿಟ್ಟು ಮಾಡಿಕೊಂಡು, ಇನ್ನು 12 ವರ್ಷಗಳು ಮಳೆ ಸುರಿಸುವುದಿಲ್ಲ, ಇಲ್ಲಿ ಬಿತ್ತನೆ ಮಾಡಿದರೂ ಬೆಳೆಯುವುದಿಲ್ಲ ಎಂದು ಶಪಿಸಿಬಿಟ್ಟ. ರೈತರು ಇಂದ್ರದೇವನನ್ನು ಪರಿಪರಿಯಾಗಿ ಬೇಡಿಕೊಂಡ್ರು. ಆಗ ಇಂದ್ರ ಶಿವನು ತನ್ನ ಡಮರುಗವನ್ನು ಬಾರಿಸಿದರೆ ಮಾತ್ರ ಶಾಪವಿಮೋಚನೆ ಆಗುವುದು ಎಂದು ತಿಳಿದ ತಕ್ಷಣ ಶಿವನ ಬಳಿ ತಾನೇ ಹೋಗಿ ರೈತರ ಬೇಡಿಕೆಗೆ ಮಣಿದು ಡಮರುಗ ಬಾರಿಸದಂತೆ ವಿನಂತಿಸಿ ಒಪ್ಪಿಸಿಬಿಟ್ಟ. ಹಾಗಾಗಿ ರೈತರು ಶಿವನ ಬಳಿ ಹೋಗಿ ಬೇಡಿಕೊಂಡಾಗ ಶಿವನು ತನ್ನ ಅಸಹಾಯಕತೆ ವ್ಯಕ್ತಪಡಿಸಿ ಇನ್ನು 12 ವರ್ಷಗಳ ನಂತರವೇ ಡಮರುಗ ಬಾರಿಸುವುದಾಗಿ ಹೇಳಿಬಿಟ್ಟ. ಏನು ಮಾಡಲು ತೋಚದೆ ರೈತರು 12 ವರ್ಷ ಕಾಯುವುದೆಂದು ನಿರ್ಧರಿಸಿಕೊಂಡರು.
ಎಲ್ಲರೂ ಸುಮ್ಮನಿದ್ದು ಬಿಟ್ಟರು. ಆದರೆ ಒಬ್ಬ ರೈತ ಮಾತ್ರ ಪ್ರತಿ ವರ್ಷ ತಪ್ಪದೇ ಭೂಮಿ ಉಳುತ್ತಿದ್ದ, ಬಿತ್ತನೆ ಮಾಡುತ್ತಿದ್ದ, ಗೊಬ್ಬರ ಹಾಕುತ್ತಿದ್ದ. ಆದರೆ ಬೆಳೆಯೇನೂ ಬರುತ್ತಿರಲಿಲ್ಲ. 3 ವರ್ಷಗಳು ಸತತವಾಗಿ ಹೀಗೆ ನಡೆದಾಗ ಉಳಿದ ರೈತರು ಇವನನ್ನು ತಮಾಷೆ ಮಾಡತೊಡಗಿದರು. ಒಮ್ಮೆ ಅವನನ್ನೇ ಕೇಳಿಬಿಟ್ಟರು, 12 ವರ್ಷಗಳು ಮಳೆ ಬರುವುದಿಲ್ಲ, ಬೆಳೆಯೂ ಬೆಳೆಯುವುದಿಲ್ಲ ಎಂದು ಗೊತ್ತಿದ್ದರೂ ನೀನು ವ್ಯರ್ಥವಾಗಿ ಶ್ರಮವನ್ನೇಕೆ ಹಾಕುತ್ತಿದ್ದೀಯಾ, ಬೀಜವನ್ನೇಕೆ ಹಾಳು ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆ ರೈತನ ಉತ್ತರ ಅತ್ಯಂತ ಮಾರ್ಮಿಕವಾಗಿತ್ತು.
12 ವರ್ಷಗಳು ಮಳೆ ಬೆಳೆ ಬರುವುದಿಲ್ಲ ಎಂದು ನನಗೆ ಗೊತ್ತಿದೆ. ಆದರೂ ಇದನ್ನೆಲ್ಲ ಮಾಡುತ್ತಿರುವುದು ಉಳುತಿಲ ಅಭ್ಯಾಸ, ಬಿತ್ತನೆಯ ಅಭ್ಯಾಸ ಇರಲಿ ಎಂಬ ಕಾರಣಕ್ಕಾಗಿ. 12 ವರ್ಷಗಳ ನಂತರ ಮಳೆ ಬಂದೇ ಬರುತ್ತದೆ, ಎಲ್ಲ ಸರಿಯಾಗುತ್ತದೆ. ಆದರೆ ಅಷ್ಟೊತ್ತಿಗೆ ನಾನು ಕೆಲಸವನ್ನೇ ಮರೆತು ಅಭ್ಯಾಸವಿಲ್ಲದೆ ಸೋಮಾರಿಯಾಗಿರಬಾರದಲ್ಲ ಎಂದು ಹೇಳಿದನು.
ಇದನ್ನು ಕೇಳಿದ ದೇವಿ ಪಾರ್ವತಿಗೆ ಖುಷಿಯಾಯಿತಂತೆ. ತಾಯಿಯು ಶಿವನ ಬಳಿಗೆ ಹೋಗಿ, 12 ವರ್ಷಗಳ ಕಾಲ ನೀವು ಡಮರುಗ ಬಾರಿಸದಿದ್ದರೆ, ನಿಮಗೆ ಅದನ್ನ ಬಾರಿಸುವುದು ಮರೆತು ಬಿಟ್ಟರೆ ಗತಿಯೇನು ಎಂದು ಕೇಳಿದಳಂತೆ. ಅದಕ್ಕೆ ಪರಮೇಶ್ವರನು ಯೋಚನೆ ಮಾಡಿ ಕುತೂಹಲದಿಂದ ಕೂಡಲೇ ಡಮರುಗವನ್ನು ಬಾರಿಸಿದನಂತೆ. ತಕ್ಷಣವೇ ದೇವೇಂದ್ರನ ಮಾತಿನಂತೆ ಮಳೆ ಆಯಿತಂತೆ. ಈ ರೈತನೊಬ್ಬ ಮಾತ್ರ ಬಿತ್ತನೆ ಮಾಡಿದರಿಂದ ಇವನೊಬ್ಬನಿಗೆ ಮಾತ್ರ ಬೆಳೆ ಬಂದಿತಂತೆ. ಇವನನ್ನು ನೋಡಿ ಉಳಿದ ರೈತರೆಲ್ಲರೂ ನಿರಾಶರಾಗಿ ತಾವು ಉತ್ತು ಬಿತ್ತನೆ ಮಾಡಬೇಕಿತ್ತು ಎಂದು ಪರಿತಪಿಸಿದರಂತೆ.
ಸ್ನೇಹಿತರೆ, ಇದೊಂದು ಜನಪದ ಕಥೆ. ಆದರೆ ಇದು ಹೇಳುತ್ತಿರೋ ವಿಷಯ ಮಾತ್ರ ಪರಮಸತ್ಯ. ನಿರಂತರ ಅಭ್ಯಾಸ ಮಾತ್ರ ಒಬ್ಬ ವ್ಯಕ್ತಿಯನ್ನ ಪರಿಪೂರ್ಣನನ್ನಾಗಿ ಮಾಡುತ್ತೆ. ಎಲ್ಲರಿಗೂ ಆಸೆ ಇರುತ್ತೆ, ತಮ್ಮ ಜೀವನ ಚೆನ್ನಾಗಿರಬೇಕು, ಒಳ್ಳೇದಾಗಿರಬೇಕು ಅಂದು. ಅದಕ್ಕೇನ್ ಮಾಡಬೇಕು? ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ಸ್ಥಿತಿ, ಪರಿಸ್ಥಿತಿ ಅರಿತು ಮಾತನಾಡೋದನ್ನ ಕಲಿಬೇಕು. ಯಾರೊಂದಿಗೆ ಯಾವ ರೀತಿ ವ್ಯವಹರಿಸಬೇಕೋ ತಿಳ್ಕೋಬೇಕು. ಎಲ್ಲಿ ಇರಬೇಕು, ಎಲ್ಲಿ ಇರಬಾರದು, ಯಾರ ಜೊತೆಗೆ ಇರಬೇಕು, ಯಾರಿಂದ ದೂರ ಇರಬೇಕು, ಯಾವ ವಿಷಯದಲ್ಲಿ ಅವಸರ ಮಾಡಬೇಕು, ಯಾವ ವಿಷಯದಲ್ಲಿ ತಾಳ್ಮೆ ವಹಿಸಬೇಕು. ಒಟ್ಟಾರೆ ಈ ಎಲ್ಲವನ್ನು ಸಕಾರಾತ್ಮಕವಾಗಿ ಹಿಡಿದಿಟ್ಟುಕೊಳ್ಳುವ ವ್ಯಕ್ತಿತ್ವ ರೂಢಿಸ್ಕೊಳ್ಬೇಕು.
ಒಂದಂತೂ ನಿಜ, ಎಲ್ಲಾ ಆದರ್ಶಗಳು ಹೇಳುವುದಕ್ಕೆ ಕೇಳೋದಕ್ಕೆ ತುಂಬಾ ಸುಲಭ, ಆದ್ರೆ ಕಾರ್ಯರೂಪಕ್ಕೆ ತರೋದು ತುಂಬಾ ಕಠಿಣ. ಅದಕ್ಕೆ ಅಭ್ಯಾಸ ಅನ್ನೋದು ಬಹಳ ಮುಖ್ಯ. ನಾನ್ ಕಂಡ್ಕೊಂಡ ಒಂದ್ ಸತ್ಯ ಏನಂದ್ರೆ, ಈಗಿನ ಡಿಸ್ಟ್ರಾಕ್ಟೆಡ್ ಜನರೇಷನ್ ಅಂದ್ರೆ ಸುಲಭವಾಗಿ ದಾರಿ ತಪ್ಪುವ ಪೀಳಿಗೆಯಲ್ಲಿ ಸಾಧಿಸೋದು, ಬೆಳೆಯೋದು ತುಂಬಾ ಸುಲಭ. ಎಲ್ರೂ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಸಮಯ ವ್ಯಯಿಸ್ತಿದ್ದಾರೆ. ನೀವು ನಿಮ್ಮ ಗುರಿ ಮೇಲೆ ಅಚಲವಾಗಿ ನಿಂತ್ರೆ ಖಂಡಿತವಾಗಿಯೂ ನೀವು ನಿಮ್ಮ ಬಹಳಷ್ಟು ಸ್ಪರ್ಧಿಗಳಿಗಿಂತ ಮುಂದೆ ಇರ್ತೀರಿ. ಇದರಲ್ಲಿ ನಿರಂತರತೆ ಕಾಯ್ದುಕೊಂಡ್ರೆ ಸುಲಭವಾಗಿ ಗೆಲ್ತೀರಿ.
ಉದಾಹರಣೆಗೆ ಎರಡನೇ ಕತೆನ ತೆಗೆದುಕೊಳ್ಳಿ. ಅಲ್ಲಿ ಇಡೀ ಊರಿನ ಜನರು ತಮ್ಮ ಕೆಲಸನ ಬಿಟ್ಟು ಕೂತ್ರು, ಮಳೆ ಬರ್ಲಿ, ಸಮಯ ಬರ್ಲಿ, ಆಮೇಲೆ ನೋಡೋಣ ಅಂತ. ಆದ್ರೆ ಒಬ್ಬ ಮಾತ್ರ ತನ್ನ ಕೆಲಸನ ತಾನು ಮುಂದುವರಿಸಿದ. ಎಲ್ರೂ ಒಂದ್ ಕಡೆ ಹೋಗ್ತಿದ್ದಾರೆ, ನಾನ್ಯಾಕೆ ಹೀಗೆ ಮಾಡ್ಲಿ, ನಾನು ಸುಮ್ಮನೆ ಕೂತುಕೊಳ್ಳೋಣ ಅಂತ ಆತ ಕೂತ್ರೆ ಏನಾಗ್ತಿತ್ತು? ಹಾಗೆ ನಾವು ಕೂಡ ಅವರ ಥರನೇ ಸೋಮಾರಿತನದಿಂದ ಎಲ್ಲ ಅವಕಾಶಗಳನ್ನ ಕಳೆದುಕೊಂಡ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಒಟ್ಟಾರೆ ಈ ವಿಡಿಯೋದಿಂದ ಎರಡು ವಿಷಯ ತಿಳಿದುಕೊಳ್ಳಿ. ಮೊದಲನೇದು, ಎಲ್ಲಿ ಅವಸರ ಮಾಡಬೇಕೋ ಅಲ್ಲಿ ಅವಸರ ಮಾಡಬೇಕು, ಎಲ್ಲಿ ನಿಧಾನದಿಂದ ಇರಬೇಕೋ ಅಲ್ಲಿ ನಿಧಾನ ವಹಿಸಬೇಕು. ಎರಡನೇದು, ನಮ್ಮ ಕೆಲಸದಲ್ಲಿ ನಿರಂತರತೆ ಕಾಯ್ದುಕೊಳ್ಳಬೇಕು ಎಂಬುದು. ಶುಭವಾಗಲಿ. ಧನ್ಯವಾದಗಳು.